ನಾವು ನಾನ್ ವೆಜ್ ತಿನ್ನೋರಾಗಿ ಈ ಮಳೆಗಾಲದಲ್ಲಿ ಮುದ್ದೆ ಕೋಳಿ ಸಾರು ತಿಂದೆ ಹೋದ್ರೆ ನಮ್ಮಂತ ದುರಾದೃಷ್ಟವಂತರೆ ಇನ್ಯಾರು ಇರೋದಿಲ್ಲ. ಎಲ್ಲರೂ ಹೇಗಿದ್ದೀರಾ? ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಒಳ್ಳೆ ಕೋಳಿ ಸಾರು ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಇದೊಂದು ಸ್ವಲ್ಪ ಗಟ್ಟಿ ಫ್ರೈ ಥರ ಮಾಡ್ತಿದ್ದೀನಿ, ಒಂದು ರೀತಿ ಸೆಮಿ ಗ್ರೇವಿ ಥರ, ಒಂದು ಫ್ರೈ ಅಲ್ಲ ಇತ್ತಾಗೆ ಸಾರು ಅಲ್ಲ ಅನ್ನೋ ರೀತಿನಲ್ಲಿ ಮಾಡ್ತಾ ಇದ್ದೀನಿ. ಒನ್ ಟೈಮಿಗೆ ಆಗೋ ರೀತಿನಲ್ಲಿ ಅನ್ನ, ಮುದ್ದೆ, ಚಪಾತಿ ಯಾವ್ದ್ರ ಜೊತೆಗೆ ಬೇಕಾದ್ರೂ ಇದು ಸರಿ ಹೊಂದುತ್ತೆ. ಆ ರೀತಿಯಾಗಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದೊಳ್ಳೆ ಮಸಾಲೆ ಅರ್ದು ಇವತ್ತು ನಾನು ನಿಮಗೆ ಮಾಡ್ತಿರೋ ಅಂತ ಈ ಚಿಕನ್ ರೆಸಿಪಿನ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೋಬೇಡಿ. ಹಾಗೆ ನಾನು ಏನೇನು ಐಟಮ್ಸ್ ಹಾಕ್ತೀನಿ, ಎಷ್ಟೆಷ್ಟು ಹಾಕ್ತೀನಿ ಅನ್ನೋದು ಕೂಡ ನೋಡ್ಕೊಳ್ಳಿ. ಸೊ ಸಿಂಪಲ್ ಆಗಿ ಒಂದು ಅರ್ಧ ಕೆಜಿನಲ್ಲಿ ಮಾಡ್ತಾ ಇರೋದು ನಾನು. ಸೊ ನೋಡ್ಕೊಳ್ಳೋಣ ಬನ್ನಿ. ಈಗ ಫಸ್ಟ್ ನಾನು ಒಂದು ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ. ಸೊ ಅದು ಬೋನ್ ವಿತ್ ಬೋನ್ನೇ ತಗೊಂಡಿದ್ದೀನಿ. ಯಾಕಂತಂದ್ರೆ ಬರೀ ಬೋನ್ಲೆಸ್ ಆಗ್ಬಿಟ್ರೆ ಕೆಲವೊಬ್ಬೊಬ್ಬರಿಗೆ ಇಷ್ಟ ಆಗೋದಿಲ್ಲ, ತಿನ್ನಕ್ಕೂ ಕೂಡ. ಬರೀ ಮೆತ್ತನ್ ಪೀಸ್ ಆಗ್ಬಿಟ್ರೆ ಏನಾಗುತ್ತೆ ಅಂದ್ರೆ ತಿನ್ನಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ, ಜಗದು ಜಗದು ಸಾಕಾಗೋಗ್ಬಿಡ್ತತೆ. ಅದ್ರ ಜೊತೆ ಒಳ್ಳೆ ಮೂಳೆ ಇದ್ರೇನೆ ಚಂದ. ವಿತ್ ಬೋನು ವಿತೌಟ್ ಬೋನು ಎರಡು ಕೂಡ ಮಿಕ್ಸ್ ತಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಮಸಾಲೆ ಏನೇನು ಹಾಕ್ಬೇಕಪ್ಪ ಅಂತಂದ್ರೆ, ಫಸ್ಟು ಒಂದು ಅರ್ಧ ಹೋಳಿಗೆ ಅಷ್ಟು ನಾನು ಕೊಬ್ಬರಿನ ಹಾಕ್ತಾ ಇದ್ದೀನಿ. ಸೊ ಈ ಕೊಬ್ಬರಿ ಹಾಕೋದ್ರಿಂದ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ಇದು. ಫುಲ್ ಒಂದು ಫುಲ್ ಗ್ರೇವಿ ತರ ಆಗೋದಿಲ್ಲ. ಗಟ್ಟಿ ಮಸಾಲೆ ಹಾಕಿ ನಾವು ಗೊಜ್ಜು ರೀತಿನಲ್ಲಿ ಈಗ ನಾನು ಫ್ರೈ ನೋಡಿದ್ವಲ್ವಾ, ಸೊ ಆ ರೀತಿಯಾಗಿ ಮಾಡ್ಕೋಬಹುದು. ಈಗ ಒಂದ್ 2 ಇಂಚು ಚಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಒಂದೇ ಒಂದು ಏಲಕ್ಕಿ ಹಾಕೋತಾ ಇದ್ದೀನಿ. ಏಲಕ್ಕಿ ಏನ್ ಜಾಸ್ತಿ ಹಾಕೋದು ಬೇಡ. ಹಾಗೆ ಒಂದು 5 ಮೆಣಸಿನ್ಕಾಳು ಹಾಕೋತಾ ಇದ್ದೀನಿ. ಹಾಗೆ ಒಂದು 12 ಪೀಸು ಲವಂಗಗಳು. ಈಗ ಅದಕ್ಕೆ ಒಂದು 1/4 ಚಮಚ ಅರಿಶಿನ ಪುಡಿ ಹಾಕೊಂಡು ಫಸ್ಟ್ ಒಂದು ರೌಂಡು ರುಬ್ಕೋತಾ ಇದ್ದೀನಿ. ಯಾಕೆಂತಂದ್ರೆ ಜಾರ್ ಹಿಡಿಯಬೇಕಲ್ವಾ, ಅದಕ್ಕೋಸ್ಕರ. ಜಾರು ಸ್ವಲ್ಪ ಸಣ್ಣದಿದೆ, ಮತ್ತೆ ನಾನು ಹಾಕಿರೋ ಮಸಾಲೆ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಒಂದು ರೌಂಡ್ ರುಬ್ಕೋತಾ ಇದ್ದೀನಿ ಬರೀ ಕೊಬ್ಬರಿನ. ಈಗ ಒಂದು 2 ನೀರುಳ್ಳಿನ ಹೆಚ್ಚೆ ಹಾಕೋತಾ ಇದ್ದೀನಿ. ಹಾಗೆ ಒಂದು 2 ಫುಲ್ ಹಣ್ಣಾಗಿರುವಂತ ಟೊಮೆಟೊ ಹಣ್ಣನ್ನ ಹಾಕೋತಾ ಇದ್ದೀನಿ. ಫುಲ್ ಹಣ್ಣಾಗಿರುವಂತದ್ದಾಗಿದ್ರೆ ಚೆನ್ನಾಗಿ ಬರುತ್ತೆ ಇದು. ಈಗ ಒಂದು 4 ಬೆಳ್ಳುಳ್ಳಿ ಗಡ್ಡೆಗಳನ್ನ ಹಾಕೋತಾ ಇದ್ದೀನಿ. ಜವಾರಿ ಬೆಳ್ಳುಳ್ಳಿ ಇರ್ತಾವಲ್ವಾ, ಈ ಸೈಜ್ ನಾವು ಒಂದು 4ರಿಂದ 5 ಹಾಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 2 ಇಂಚು ಶುಂಠಿನ ಹಾಕೋತಾ ಇದ್ದೀನಿ. ಈಗ ರುಚಿಗೆ 1 ಸ್ಪೂನ್ ಉಪ್ಪು, ಮತ್ತೆ 1 ಸ್ಪೂನು ಧನಿಯಾ ಪುಡಿ, 1 ಸ್ಪೂನು ಖಾರದ ಪುಡಿ, ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನು ಗಸಗಸೆನ ಹಾಕೋತಾ ಇದ್ದೀನಿ. ಇದನ್ನ ಬೇಕು ಅಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿ. ಗಸಗಸೆ ಏನು ಹಾಕ್ಲೇಬೇಕು ಅಂತ ಏನಿಲ್ಲ. ಸೊ ಒಂದು ಟೇಸ್ಟು ಸ್ಮೂತ್ ಆಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಹಾಕೊಂಡಿದ್ದೀನಿ. ಈಗ ಎರಡನೇ ಹಂತದ ಮಸಾಲೆನ ರುಬ್ಕೊಳ್ಳೋಣ. ಈಗ ಎರಡನೇ ಸಲ ರುಬ್ಕೊಂಡಿರೋಂಥ ಖಾರ ಮಸಾಲೆ ಏನಿರುತ್ತೋ ಅದನ್ನ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ 3 ಸ್ಪೂನು ಎಣ್ಣೆನ ಹಾಕೋತಾ ಇದ್ದೀನಿ.
ಈಗ ನಾವು ಚಿಕನ್ ಏನಿರುತ್ತಲ್ವ ಎಲ್ಲನೂ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಸೊ ಈಗ ಎಲ್ಲಾನು ಕೂಡ ಎಣ್ಣೆ ಹತ್ತೋ ಹಾಗೆ ಎಲ್ಲಾ ಪೀಸ್ಗಳಿಗೂ ಚೆನ್ನಾಗಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಚಿಕನ್ಗೆ ಒಂದ್ ಅರ್ಧ ಸ್ಪೂನು ಉಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದ್ ಸ್ವಲ್ಪ ಅರಿಶಿನ ಪುಡಿ ಒಂದು 3 ಚಿಟಿಕೆ ಅಷ್ಟು, ಹಾಗೆ ಒಂದ್ ಅರ್ಧ ಸ್ಪೂನು ಖಾರದ ಪುಡಿ. ಈಗ ಉಪ್ಪು ಖಾರನ ಚೆನ್ನಾಗಿ ಫ್ರೈ ಮಾಡ್ಬೇಕಾಗುತ್ತೆ ಚಿಕನ್ ಜೊತೆಗೆ. ಯಾಕೆ ಅಂತಂದ್ರೆ ಚಿಕನ್ಗೆಲ್ಲ ಉಪ್ಪು ಖಾರ ಚೆನ್ನಾಗಿ ಅಂಟಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಪೀಸ್ಗಳೆಲ್ಲ. ಸೊ ನೀವು ಏನಾರ ಫಸ್ಟಿಗೆ ಈ ರೀತಿ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬರೀ ಸಾಂಬಾರ್ ಅಷ್ಟೇ ಟೇಸ್ಟ್ ಇರುತ್ತೆ, ಪೀಸ್ ಏನು ಅಷ್ಟು ಟೇಸ್ಟ್ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ಒಂದ್ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಎಲ್ಲ ಹಿಡಿಬೇಕು ಅದಕ್ಕೆ ಖಾರ ಉಪ್ಪು ಎಲ್ಲ. ಈಗ ಮಿಕ್ಸ್ ಮಾಡಿದ ನಂತರ ಒಂದು 3 ನಿಮಿಷ ನಾವು ಹಂಗೆ ಸ್ಟೀಮ್ ಬಾಯ್ಲ್ ಆಗೋದಕ್ಕೆ ಬಿಡೋಣ. ಯಾಕೆ ಅಂತಂದ್ರೆ ಚಿಕನ್ ಎಲ್ಲ ಇವಾಗಲೇ ಒಂದು 50% ಬೇಯಬೇಕು ಚೆನ್ನಾಗಿ. ಸೊ ಅದಕ್ಕೋಸ್ಕರ, ಯಾಕಂದ್ರೆ ಉಪ್ಪು ಖಾರ ಅದೆಲ್ಲ ಅಂಟ್ಬೇಕು ಅಂತಂದ್ರೆ ಈ ರೀತಿ ಫಸ್ಟ್ ಚಿಕನ್ ಬೇಯಿಸ್ಬೇಕಾಗುತ್ತೆ. ಸೊ ಇವಾಗ ನೆಕ್ಸ್ಟ್ ಒಂದು 3 ನಿಮಿಷ ಚೆನ್ನಾಗಿ ಬೇಯಿಸಿದಾದ್ಮೇಲೆ ಈಗ ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲೆ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಬೇಕಾಗುತ್ತೆ. ಈಗ ಮಿಕ್ಸ್ ಮಾಡಿ ನಾನು ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ನೀರನ್ನ ನೋಡ್ಕೊಂಡು ಬಳಸಿ, ಗಟ್ಟಿಯಾಗಿ ಬೇಕಾದ್ರೆ ನೀವು ಸ್ವಲ್ಪ ನೀರನ್ನ ಜಾಸ್ತಿ ಹಾಕೋದ್ ಬೇಕಾಗಿಲ್ಲ. ಏನಾದ್ರು ತೆಳುವಾಗ್ ಬೇಕು, ಇನ್ನೊಂದ್ ಸ್ವಲ್ಪ ಸಾಂಬಾರ್ ಜಾಸ್ತಿ ಬೇಕು ಅಂತಂದ್ರೆ ನೀರನ್ನ ನೀವು ಇನ್ನೊಂದ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ನಾನ್ ಮಾಡ್ತಾ ಇರೋದು ಒಂದೊತ್ತಿಗೆ, ಯಾಕಂದ್ರೆ ತಿರುಗ್ ದಿನ ನಮಗೆ ಅದು ವಾರ ತಿನ್ನೋ ಹಂಗಿಲ್ಲ, ಈ ಒಂದೊತ್ತಿಗೆ ಖಾಲಿ ಮಾಡ್ಬೇಕು. ಅದಕ್ಕೋಸ್ಕರ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ ಸಾಂಬಾರ್ ಒಂದೇ ಟೈಮಿಗೆ ಖಾಲಿ ಮಾಡೋಣ ಅಂತ. ಸೊ ಇವಾಗ ನಿಮಗೆ ಏನಾದ್ರು ತೆಳುವಾಗ್ಬೇಕು ಅಂದ್ರೆ ನೀರನ್ನ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ನಡೆಯುತ್ತೆ. ಈಗ ನಾನು ಇದಕ್ಕೆ ಚಿಕನ್ ಮಸಾಲ ಪೌಡರ್ ಡೈರೆಕ್ಟಾಗಿ ಚೀಟಿಂದನೇ ಹಾಕ್ತಾ ಇದ್ದೀನಿ. ಯಾಕೆಂತಂದ್ರೆ ಒಂದು 2 ಸ್ಪೂನ್ ಬೇಕಾಗುತ್ತೆ ಇದಕ್ಕೆ, ಒಳ್ಳೆ ಟೇಸ್ಟ್ ಬರುತ್ತೆ ಏನು ಆ ಚಿಕನ್ ಮಸಾಲ ಹಾಕಿದ್ರೆ. 10 ರೂಪಾಯ್ದು ಚಿಕನ್ ಮಸಾಲ ಪ್ಯಾಕೆಟ್ ಅಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ಕೂಡ ನಾನು ಹಾಕಿದ್ದೀನಿ. ಸೊ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ನೀವು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು ಮಸಾಲೆ ಪೀಸು ಎರಡೂ ಕೂಡ. ಒಂದ್ ಸ್ವಲ್ಪ ಹೊತ್ತು ಏನಾರ ಪ್ಲೇಟ್ ಮುಚ್ಚಿ ನೀವು ಕುದಿಯೋದಕ್ಕೆ ಬಿಟ್ಬಿಡಿ. ಇವಾಗ ಚೆನ್ನಾಗಿ ಕುದೀತಾ ಇದೆ ಇದು, ಪೀಸ್ ಎಲ್ಲ ಚೆನ್ನಾಗಿ ಬೆಂದಿದಾವೆ. ಮತ್ತೆ ಈ ಚಿಕನ್ ರೆಸಿಪಿನಲ್ಲಿ ಒಂದು ಡೌಟ್ ಇರುತ್ತೆ ಎಲ್ಲರಿಗೂ, ಇದು ಕೆಂಪು ಕಲರ್ ಅಲ್ಲಿ ಯಾಕೆ ಬರೋದಿಲ್ಲ ಅಂತ. ಮತ್ತೆ ಈಗ ಯೂಟ್ಯೂಬ್ ಚಾನಲ್ ನಲ್ಲಿ ಮಾಡ್ತಾರಲ್ವಾ, ಅದೆಷ್ಟು ರೆಡ್ ಕಲರ್ ಅಲ್ಲಿ ಚೆನ್ನಾಗಿ ಬಂದಿರುತ್ತೆ, ಕಲರ್ ಏನಾರು ಹಾಕ್ತಾರ ಅಥವಾ ಹೆಂಗೆ ಅಂತ ನಿಮಗೆಲ್ಲ ಡೌಟ್ ಇರುತ್ತೆ. ಸೊ ಕಲರ್ ಏನು ಬಳಸೋದಿಲ್ಲ ಯಾರು ಕೂಡ. ನಾನು ಕೊಬ್ಬರಿ ಹಾಕಿ ಮಾಡಿದ್ರೆ ಚಿಕನ್ ಸಾಂಬಾರಿಗೆ ಏನಾದ್ರು ಅದು ಕಲರ್ ಬರೋದಿಲ್ಲ, ಕೆಂಪು ಕಲರು. ಸೊ ಏನಾದ್ರು ನೀವು ಕೊಬ್ಬರಿ ಹಾಕ್ದೆ ಹಂಗೆ ಬರೀ ಗ್ರೇವಿ ತರ ಮಾಡಿದ್ರೆ ಅವಾಗ ಕೆಂಪು ಕಲರ್ ಬರುತ್ತೆ, ಅಂದ್ರೆ ಖಾರದ ಪುಡಿ ಬಣ್ಣ ಏನಿರುತ್ತೋ ಅದು ಬರುತ್ತೆ. ಕೊಬ್ಬರಿ ಹಾಕಿದ್ರೆ ಆ ಕೊಬ್ಬರಿ ಫುಲ್ ವೈಟ್ ಕಲರ್ ಅಲ್ಲಿ ಇರೋದ್ರಿಂದ ಸೊ ಮತ್ತೆ ಅದನ್ನ ಕ್ವಾಂಟಿಟಿ ಜಾಸ್ತಿ ಹಾಕ್ತಿವಲ್ವಾ, ಹಾಗಾಗಿ ಅದು ಕಲರ್ ಜಾಸ್ತಿ ಬರೋದಿಲ್ಲ, ಡಿಮ್ ಕಲರ್ ಅಲ್ಲೇ ಇರುತ್ತೆ, ಪೂರ್ತಿ ಕೆಂಪು ಕಲರ್ ಬರೋದಿಲ್ಲ. ಈಗ ಲಾಸ್ಟ್ ಪ್ರೊಸೀಜರ್ ಕೊತ್ತಂಬರಿನ ಹಾಕ್ಬಿಟ್ಟು ಇದನ್ನ ಲಾಸ್ಟ್ ಒಂದ್ 2 ನಿಮಿಷ ಬೇಯಿಸ್ಬಿಟ್ರೆ ಮುಗೀತಲ್ಲಿಗೆ, ಚಿಕನ್ ಸಾಂಬಾರ್ ರೆಡಿ ಆಯ್ತು ಅಂತಾನೆ. ಸೊ ಇವಾಗೆಲ್ಲ ಚೆನ್ನಾಗಿ ಬೆಂದಿದಾವೆ. ನಮ್ಮ ಹಳ್ಳಿ ಕಡೆಗಳಲ್ಲಿ ಒಂದು ಸಂಪ್ರದಾಯ ಇದೆ, ಅದು ನಮ್ಮ ತಾತ ಮುತ್ತಾತರೆಲ್ಲ ನಡ್ಸ್ಕೊಂಡ್ ಬಂದಿರೋದು, ಅದು ನಮಗೂ ಕೂಡ ರೂಢಿಯಲ್ಲಿ ಬಂದ್ಬಿಟ್ಟಿದೆ.
ಸಾಂಬಾರ್ ರೆಡಿ ಆದ್ಮೇಲೆ ಊಟಕ್ಕೂ ಮುಂಚೆ ಒಂದ್ 2 ಪೀಸ್ನ ಪ್ಲೇಟಲ್ಲಿ ಹಾಕೊಂಡು ಈ ಸಾಂಬಾರ್ ಏನಿರುತ್ತಲ್ವಾ ಅದನ್ನ ಟೀ ಲೋಟಕ್ಕೆ ಹಾಕಿ ಶೇರ್ವಾನ ಟೀ ಕುಡ್ದಂಗೆ ಕುಡ್ಕಂತ ಒಂದ್ ಪೀಸ್ ತಿನ್ನೋದು. ನೀವ್ ಹೆಂಗೆ ಟೀ ಜೊತೆಗೆ ಏನಾರ ಬಿಸ್ಕೆಟ್ ತಿಂತೀರಲ್ವಾ ಆ ರೀತಿಯಾಗಿ ಇದು ಕೂಡ ಒಂದು ರೂಢಿಯಲ್ಲಿದೆ. ಸೊ ಇದನ್ನ ನಾನ್ ನಿಮಗೆ ತೋರಿಸ್ತಾ ಇರೋದು ಏನು ಅಂತಂದ್ರೆ ನಿಮ್ ಕಡೆನೂ ಹಿಂಗೆ ಮಾಡ್ತಾರಾ ಅಂತ ಕೇಳೋದಕ್ಕೋಸ್ಕರ ಅಷ್ಟೇ. ಯಾರಾದ್ರೂ ಹಿಂಗೆ ಮಾಡ್ತೀವಿ ನಾವು ಕೂಡ ಅಂತಂದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಪೀಸ್ ಎಲ್ಲ ಚೆನ್ನಾಗಿ ಬೆಂದಿದಾವೆ. ಈ ಶೇರ್ವಾನ ನಾವೇನ್ ಕುಡಿತಿದೀವಲ್ವಾ ಅದು ತೆಳುವಾಗಿ ಮಾಡಿರ್ತೀವಲ್ವಾ ಸಾರು, ಅವಾಗ ಬಹಳ ಚೆನ್ನಾಗಿರುತ್ತೆ ಕುಡಿಯೋದಕ್ಕೋಸ್ಕರ. ನಾನ್ ಬರೀ ಈ ರೀತಿ ಮಾಡ್ತೀವಿ ಅನ್ನೋ ತೋರ್ಸಕ್ಕೋಸ್ಕರ ಮಾಡಿರೋದಷ್ಟೇ. ಸೊ ತೆಳುವಾಗಿದ್ದಾಗ ಸಾಂಬಾರ್ ಬಹಳ ಚೆನ್ನಾಗಿರುತ್ತೆ ಕುಡ್ಕಂತ ಆ ಪೀಸ್ ತಿನ್ನೋದಕ್ಕೆ. ಈ ರೆಸಿಪಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಹಾಗೆ ನಾನ್ ವೆಜ್ ಲವರ್ಸ್ ಯಾರ್ಯಾರಿದ್ದೀರೋ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರಿ. Thanks for watching.